ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಭಗವದ್ಗೀತೆಯ ಐವತ್ತೆರಡನೇ ಶ್ಲೋಕವನ್ನು ತಿಳ್ಕೊಳ್ಳೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ಶ್ಲೋಕಗಳನ್ನು ನೀವು ಕೇಳ್ಕೊತ ಬಂದಿದ್ದೀರಾ ಮತ್ತು ಇನ್ನಷ್ಟು ಶ್ಲೋಕಗಳನ್ನು ತಿಳ್ಕೊಳ್ಳಿ ಮತ್ತು ನಿಮ್ಮ ಜ್ಞಾನವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳೋಕ್ಕೆ ಭಗವದ್ಗೀತೆಯ ಪುಸ್ತಕವನ್ನು ನೀವು ಎಲ್ಲಾದರೂ ಸಹ ಯೂಸ್ ಮಾಡಬಹುದು. ಇವತ್ತಿನ ಶ್ಲೋಕದಲ್ಲಿ ಭಗವದ್ಗೀತೆಯ ನಮ್ಮ ಕೃಷ್ಣ ಪರಮಾತ್ಮನ ನಾವು ಯಾವ ಥರ ಭಕ್ತಿಯಿಂದ ಇರ್ತೀವಿ ಅನ್ನೋ ಒಂದು ಸಂದರ್ಶನ ನೀಡಲಾಗಿದೆ. ಹಾಗಾಗಿ ಇವತ್ತು ಭಗವದ್ಗೀತೆಯ ಐವತ್ತೆರಡನೇ ಶ್ಲೋಕದಲ್ಲಿ ಕೃಷ್ಣನ ಭಕ್ತರು ಎನ್ನುವ ಒಂದು ಒಳ್ಳೆಯ ಸಂದರ್ಶನವನ್ನು ನೀಡಿದ್ದಾರೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನಗಳಿಗೆ ಒಂದು ಸಂದರ್ಶನ ನೀಡೋಣ ಮತ್ತು ಎಲ್ಲರಿಗೂ ಭಗವದ್ಗೀತೆಯ ಶ್ಲೋಕಗಳನ್ನು ಸಂಪೂರ್ಣವಾಗಿ ಜ್ಞಾನವಂತರವಾಗಿ ಮಾಡೋಣ. ಮತ್ತು ನಾವು ದಿನನಿತ್ಯ ಕೃಷ್ಣನ ಒಂದು ಶ್ಲೋಕ ಹೇಳೋದಕ್ಕಿಂತ ಮೊದಲು ಒಂದು ಶ್ರೀ ಕೃಷ್ಣ ಪರಮಾತ್ಮನ ಒಂದು ಶ್ರೀ ಒಂದು ಶ್ಲೋಕ ಹೇಳ್ತೀವಿ. ಆ ಶ್ಲೋಕ ಹೇಳಿದ ನಂತರ ಐವತ್ತೇಳನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಒಂದು ಶ್ರೀ ಕೃಷ್ಣ ಪರಮಾತ್ಮನ ಒಂದು ಶ್ಲೋಕ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ನಿಮ್ಮ ಏನಾದರೂ ಸಮಸ್ಯೆ ಇದ್ದಾಗ ಈ ಶ್ಲೋಕವನ್ನು ನೀವು ಜಪ ಮಾಡಿದಿರ್ತೀರಲ್ಲ, ಹಾಗಾಗಿ ನಿಮಗೋಸ್ಕರ ಒಂದು ಐದರಿಂದ ಹತ್ತು ನಿಮಿಷ ತೆಗೆದುಕೊಂಡು ಈ ಶ್ಲೋಕವನ್ನು ಜಪ ಮಾಡಿ ಮಾಡಿದ ನಂತರ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗುತ್ತೆ. ಮತ್ತು ಇವತ್ತಿನ ಐವತ್ತೆರಡನೇ ಶ್ಲೋಕದಲ್ಲಿ ಕೃಷ್ಣನ ನಾವು ಯಾವ ಥರ ಭಕ್ತ ಆಗಿರ್ತೀವಿ ಮತ್ತು ನಮ್ಮ ಸಂಕಷ್ಟಗಳ ಒಂದು ಸಮಸ್ಯೆಯಿಂದ ದಾಟಿದ ನಂತರ ನಾವು ಏನೇನು ಮಾಡಬೇಕು ಅನ್ನುವ ಒಂದು ಉಪದೇಶ ನೀಡಿದೆ. ಹಾಗಾಗಿ ಕೃಷ್ಣನ ಒಂದು ಶ್ಲೋಕ ಬನ್ನಿ. ಯದಾತಿ ಮೋಹಕರ್ಲಭಂ ಬುದ್ಧಿತ್ವಂ ತಿರಸ್ಯತ್ಯತ್ವಂ ತದಾ ಗಣಸ್ತಿ ನಿವೇಶ್ರದಂ ಶ್ರೋತ್ಯಶ್ರಂ ತ್ರಸ್ತವ ಸಂಚೇ. ಇದರ ಅರ್ಥ, ನಿನ್ನ ಬುದ್ಧಿಯು ಭವಂತ್ರಿಯ ದಾಟವಾದ ಕಾಡಿನಿಂದ ಹೊರಕ್ಕೆ ಬಂದ ನಂತರ ನೀನು ಹಿಂದೆ ಕೇಳಿರುವುದಿಲ್ಲ ಕೇಳಿರುವುದಿಲ್ಲಕ್ಕೆ ಮತ್ತು ಮುಂದಿನ ಕೇಳುವುದಿಲ್ಲಕ್ಕೆ ನಿರ್ಲಕ್ಷ್ಯವನ್ನು ತೋರುವೆ. ಅಂದ್ರೆ ಇದರ ಅರ್ಥ ಏನಂದ್ರೆ, ನಾವು ನಿನ್ನ ಬುದ್ಧಿಯ ಮೋಹದಿಂದ ಉಂಟಾಗಿರುವ ಗೊಂದಲವನ್ನು ನೀನು ಹೇಗಾಗಲೇ ಈಗಾಗಲೇ ನಿನ್ನ ಬುದ್ಧಿ ಮೋಹದಿಂದ ಉಂಟಾಗಿರುವ ಗೊಂದಲವನ್ನು ಸಂಪೂರ್ಣವಾಗಿ ದಾಟಿ ಹೋದಾಗ, ಅಂದ್ರೆ ಏನೋ ಒಂದು ಗೊಂದಲ, ಅದಕ್ಕೆ ನಮ್ಗೆ ಅವಶ್ಯನೇ ಇರಲ್ಲ. ಅಂದ್ರೆ ಈಗ ನಾವು ಏನಾದ್ರೂ ಒಂದು ಸಮಸ್ಯೆ ಬಂದಾಗ ಗೊಂದಲಕ್ಕೆ ಈಡಾಗ್ಬಿಡ್ತೀವಿ. ಏನ್ ಮಾಡ್ಬೇಕು, ಏನಿಲ್ಲ, ತಿಳಿಯವಲ್ದಲ್ಲ, ಏನಂತ ಕೇಳ್ಬೇಕು ಅಂತ ಈ ತರ ನಾವು ಗೊಂದಲಕ್ಕೆ ಬಿದ್ದ್ಬಿಡ್ತೀವಿ. ಆಗ ನಾವು ಸಂಪೂರ್ಣವಾಗಿ ದಾಟಿ ಹೋದಾಗ, ಅಂದ್ರೆ ಗೊಂದಲದಿಂದ ನಾವು ಹೊರಗೆ ಬರೋತನ ನೀನು ಈಗಾಗಲೇ ಕೇಳಿರೋದಕ್ಕೂ ಮುಂದೆ, ಅಂದ್ರೆ ನಿನ್ನನ್ನು ನೀನು ಕೇಳಿರ್ತೀಯ, ನಿನ್ನ ಗೊಂದಲವನ್ನು ಏನಾಗಿರುತ್ತೆ ಏನಿಲ್ಲ ಅಂತ ನೀನು ಸಂಪೂರ್ಣವಾಗಿ ತಿಳಿದಿರ್ತೀಯ. ಆದ್ರೂ ಕೂಡ ನಿನ್ನ ಗೊಂದಲವನ್ನು ನೀನು ದಾಟ್ಲೇಬೇಕು ಅನ್ನೋ ಒಂದು ಹೇಳ್ತಿದ್ದಾರೆ. ಮತ್ತು ನೀನು ಈಗಾಗಲೇ ಕೇಳಿರೋದಕ್ಕೂ ಮುಂದೆ ಕೇಳಬೇಕಾದಕ್ಕೂ ಆಸಕ್ತಿ ಇಲ್ಲದಂತಹ ವೈರಾಗ್ಯವನ್ನು ಹೊಂದುತ್ತೀಯ. ಅಂದ್ರೆ ನಿನ್ನನ್ನು ಗೊಂದಲದಿಂದ ದಾಟು ಬರೋದಕ್ಕೂ ಆಗಲ್ಲ, ಮತ್ತು ಏನನ್ನಾದ್ರೂ ಒಳ್ಳೆ ಉಪದೇಶ ಹೇಳಿದ್ರು ಕೂಡ ನಿನ್ನನ್ನು ಅರ್ಥ ಮಾಡಿಕೊಳ್ಳೋಕ್ಕೂ ಆಗಲ್ಲ, ಆಸಕ್ತಿನೂ ನಿನ್ನಲ್ಲಿ ಇರೋಲ್ಲ. ಹಾಗಾಗಿ ಅದನ್ನು ನೀನು ಸಂಪೂರ್ಣವಾಗಿ ಗೊಂದಲದಿಂದ ದಾಟುವ ಮುಂಚೆ ನೀನು ಆ ಗೊಂದಲಕ್ಕೆ ಯಾಕೆ ಬಿದ್ದೆ ಅನ್ನೋ ಒಂದು ಸಣ್ಣದಾಗಿ ಮತ್ತು ನಮ್ಮ ದೊಡ್ಡ ಜೀವನಕ್ಕೆ ಒಂದು ಹೇಳಿದ್ದಾರೆ. ಮತ್ತು ಕೇವಲ ಭಗವಂತನ ಭಕ್ತಿ ಸೇವೆಯ ಮೂಲಕ ವೇದಗಳ ಧಾರ್ಮಿಕ ವಿಧಿಗಳನ್ನು ಅಲಕ್ಷಿಸುವ ಅನೇಕ ಉತ್ತಮ ನಿರ್ದೇಶಕಗಳು ಶ್ರೇಷ್ಠ ಭಗವಂತಕರ ಬದುಕಿನಲ್ಲಿ ಇವೆ. ಮನುಷ್ಯನು ಕೃಷ್ಣನು ಕೃಷ್ಣನೊಡನೆ ತನ್ನ ಸಂಬಂಧವನ್ನು ವಾಸ್ತವವಾಗಿ ಅರ್ಥ ಮಾಡಿಕೊಂಡಾಗ ಅವನು ಅನುಭವದ ಬ್ರಾಹ್ಮಣವನ್ನೇ ಆದರೂ ಸಹಜವಾಗಿ. ಅಂದ್ರೆ ನಾವು ಕೃಷ್ಣನ ಭಕ್ತನಾಗಿನೂ ಕೂಡ ಅವರ ಒಡನೆ, ಅಂದ್ರೆ ನಾವು ಕೃಷ್ಣನ ಭಕ್ತ ಆಗಿದ್ವಿ ಅಂದ್ರಾಗ ನಾವು ಅವರ ಒಡನೆ ಇದ್ದ ಹಾಗೆ ಇರುತ್ತೆ ಮತ್ತು ಅವರನ್ನೊಡನೆ ನೋಡಿಕೊಂಡುದು ಆಗುತ್ತೆ ಮತ್ತು ಅವರನ್ನೇ ಒಂದು ಭಗವಂತನ ಒಂದು ಸಂಪೂರ್ಣವನ್ನು ಒಂದು ಜ್ಞಾನವಂತರಾಗ್ತೀರಿ ಮತ್ತು ಆಸಕ್ತಿಯಿಂದ ಇರ್ತೀರಿ ಮತ್ತು ಭಗವಂತನ ಒಂದು ಅವರ ನೊಡನೆ ಇದ್ದ ಹಾಗೆ ನಮಗೆ ವಾಸ್ತವವಾಗಿ ಇರುತ್ತೆ ಮತ್ತು ಅದರಲ್ಲಿ ನಮಗೆ ತಿಳಿಯುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಫಲಾಪೇಕ್ಷೆ ಇರುವ ಕರ್ಮಗಳಲ್ಲಿ ನಿರ್ಲಕ್ಷ್ಯವನ್ನು ತೋರುತ್ತೇನೆ. ಭಕ್ತ ಶ್ರೇಷ್ಠರು ಭಕ್ತ ಪರಮಪೆಯಲ್ಲಿ ಆಚಾರ್ಯರು ಆದ ಶ್ರೀಮದ್ ಶ್ರೀಮದ್ವೇಂದ್ರ ಪುರಿ ಹೇಗೆ ಹೇಳುತ್ತಾರೆ ಅಂದರೆ, ಮುಂದಿನ ದಿನಗಳಲ್ಲಿ ಶ್ಲೋಕಗಳಲ್ಲಿ ಪುರಿಯತ್ ದೇವೇಂದ್ರ ಆಚಾರ್ಯ ಅವರು ಇನ್ನಷ್ಟು ನಮಗೆ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಏನನ್ನಾದ್ರೂ ಕೆಲಸ ಮಾಡಲಿ, ಏನಾದ್ರೂ ಮಾಡಲಿ, ನಾವು ಮುಂದೆ ನಾವು ಅದು ತಗೋಬೇಕು ಇದು ತಗೋಬೇಕಂತ ಹಿಂದಿನ ಚಾಪ್ಟರ್ನಲ್ಲಿ ಹೇಳಿದ್ವಿ, ಹಿಂದಿನ ಶ್ಲೋಕಗಳಲ್ಲಿ ಹೇಳಿವಿ. ಆದ್ರೆ ಇವತ್ತಿನ ಅವರು ಹೇಳ್ತಿದ್ದಾರೆ, ನಿನ್ನ ಫಲಾಪೇಕ್ಷೆಯನ್ನು ನೀನು ಬಿಡಲೇಬೇಕು, ಅದನ್ನು ನನ್ನ ಮೇಲೆ ಬಿಡು, ನಿನ್ನ ಕರ್ಮವನ್ನು ನೀ ಸದಾಕಾಲ ನಿಷ್ಠೆಯಿಂದ ಶುದ್ಧಿಯಿಂದ ಮತ್ತು ನಿನ್ನ ಭಾವಾತ್ಮಕದಿಂದ ನೀನು ಮಾಡು, ಅದರ ಹಿಂದೆ ನಾನು ಸದಾಕಾಲ ಇರ್ತೀನಿ ಅಂತ ಶ್ರೀ ಕೃಷ್ಣ ಪರಮಾತ್ಮ ಇವತ್ತಿನ ಶ್ಲೋಕದಲ್ಲಿ ಸಂಪೂರ್ಣವಾಗಿ ಜ್ಞಾನವನ್ನು ತಿಳಿದಿದ್ದಾರೆ. ಮತ್ತು ನಾವು ಶ್ಲೋಕದಲ್ಲಿ ಒಂದು ಸಣ್ಣ ಆಗಲಿ ದೊಡ್ಡ ಆಗಲಿ ಶ್ಲೋಕ ಆಗಲಿ ನಮ್ಮ ಜೀವನಕ್ಕೆ ಒಂದು ಅರ್ಥ ಮಾಡಿಕೊಳ್ಳುವಷ್ಟೇ ಶ್ಲೋಕ ಆಗಿರುತ್ತೆ. ಹಾಗಾಗಿ ಮತ್ತು ಇವತ್ತಿನ ದಿನಗಳಲ್ಲಿ ಶ್ಲೋಕಗಳು ಬಹಳ ಕಮ್ಮಿ ಇದೆ. ಹಾಗಾಗಿ ನಾವು ಶ್ಲೋಕಗಳನ್ನು ಸಂಪೂರ್ಣವಾಗಿ ಎಲ್ರಿಗೂ ತಿಳಿಸಿದ್ರೆ ಇನ್ನಷ್ಟು ಜನಗಳಿಗೆ ನಾವು ಎಲ್ಲಾದರೂ ಕೇಳಿದಾಗ ಭಗವದ್ಗೀತೆ ಏನಿದೆ ಅಂತ ಒಂದು ಚೂರು ನಾವು ಹೇಳಿದಾಗ, ಭಗವದ್ಗೀತೆ ಅಂದರೆ ನಮ್ಮ ಸಂಸ್ಕೃತಿ, ಭಗವದ್ಗೀತೆ ಅಂದರೆ ನಮ್ಮ ಧರ್ಮ, ಭಗವದ್ಗೀತೆ ಅನ್ನೋದು ನಮ್ಮ ಒಂದು ಜೀವನದ ಪಾಠ ಆಗಿರುತ್ತೆ ಅನ್ನೋ ನಮಗೆ ಹೇಳಕ್ಕೆ ಬರಬೇಕು. ಹಾಗಾಗಿ ಭಗವದ್ಗೀತೆ ಶ್ಲೋಕವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ ಮತ್ತು ಭಗವದ್ಗೀತೆಯಲ್ಲಿ ಬರುವ ಜ್ಞಾನವಂತರಾಗಿ ಭಗವದ್ಗೀತೆಯಲ್ಲಿ ಬರುವ ಶ್ಲೋಕಗಳನ್ನು ನಿಮ್ಮ ಜೀವನಕ್ಕೆ ಉಪಯೋಗ ಮಾಡಿಕೊಳ್ಳಿ ಮತ್ತು ಅದರಲ್ಲಿ ಬರುವ ಸಂದರ್ಶನಗಳನ್ನು ನೀವು ಜೀವನಕ್ಕೆ ಉಪಯೋಗ ಮಾಡಿಕೊಂಡಾಗ ನಿಮ್ಮ ಒಂದು ದಿನನಿತ್ಯ ದಿನನಿತ್ಯ ಚೈರ್ಯಗಳನ್ನು ನೀವು ಚೇಂಜ್ ಮಾಡ್ಕೊತೀರಾ. ಹಾಗಾಗಿ ಈ ಶ್ಲೋಕವನ್ನು ತಿಳ್ಕೊಳ್ಳಿ. ಮತ್ತು ಇವತ್ತಿನ ಶ್ಲೋಕದಲ್ಲಿ ನಾನು ನಿಮಗೆ ಕೃಷ್ಣನ ಭಕ್ತನಾಗಿ ಮತ್ತು ಅವರ ನೊಡನೆ ಇರುವ ಒಂದು ಸಣ್ಣದಾಗಿ ನಿಮಗೆ ಒಂದು ಅವರ ಪರಿಚಯ ಮತ್ತು ಅವರ ಒಂದು ಒಳ್ಳೆಯ ಉಪದೇಶಗಳನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ಮತ್ತು ಇವತ್ತಿನ ದಿನ ಶ್ಲೋಕಗಳು ಇಲ್ಲಿಗೆ ಮುಕ್ತಾಯವಾಗುತ್ತೆ. ಹಾಗಾಗಿ ಶ್ಲೋಕವನ್ನು ಎಲ್ಲರಿಗೂ ತಿಳಿಸಿ ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ನನ್ನ ವಿಡಿಯೋ ಅಪ್ಡೇಟ್ ನಿಮ್ಗೆ ಸಿಗುತ್ತೆ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಾದರೆ ಕಮೆಂಟ್ ಮಾಡಿ ಮತ್ತು ನನ್ನಿಂದ ಏನಾದ್ರು ತಪ್ಪಾದರೆ ಎಲ್ರಿಗೂ ಕ್ಷಮಿಸ್ಬೇಕು ನಮಗೆ. ಹಾಗಾಗಿ ಮತ್ತು ನಾವು ಶ್ರೀ ಕೃಷ್ಣನ ಶ್ಲೋಕ ಮುಗಿದ ನಂತರ, ಭಗವದ್ಗೀತೆಯ ಶ್ಲೋಕ ಮುಗಿದ ನಂತರ ಒಂದು ಶ್ರೀ ಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತೋಣ. ಬನ್ನಿ ಒಂದು ಕೃಷ್ಣನ ಜಪ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ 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 ಹರೇ ರಾಮ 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 ಹರೇ ಕೃಷ್ಣ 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 ಹರೇ ರಾಮ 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 ಹರೇ ಕೃಷ್ಣ. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ಮತ್ತು ಇವತ್ತಿನ ಶ್ಲೋಕಗಳನ್ನು ನಿಮಗೆ ತಿಳಿದಿದೆ ಅಂತೀನಿ. ಎಲ್ಲರಿಗೂ ನಮಸ್ಕಾರ.